ಸೊ ಇವತ್ತು ನೀವು ಬೇರೆ ಬೇರೆ ಕಾಯಿಲೆಗಳಂತ ಏನ್ ಡಿಸ್ಕಸ್ ಮಾಡ್ತಾ ಇದ್ರು ಲಂಗ್ಸ್ ಅಲ್ಲಿ, ಹಾರ್ಟ್ ಅಲ್ಲಿ, ಆ ಎಲ್ಲಾ ಕಾಯಿಲೆಗಳ ಮೂಲ ನಿಮ್ ಡೈಜೆಷನ್. ನಿಮ್ಮ ಡೈಜೆಷನ್ ಅಲ್ಲಿ ಯಾವ ಎನರ್ಜಿ ಇರುತ್ತೋ ಅದೇ energy it will go to the upper warmer. ಅದು ಅವೇ ಮುಖ ಅವೇ ಫಾರ್ಮ್ನಲ್ಲಿ ನಿಮ್ಗೆ ಲಂಗ್ಸು ಮತ್ತೆ ಹಾರ್ಟಿಗೆ ಹೋಗುತ್ತೆ. ತುಂಬಾ ಜನಕ್ಕೆ ನೀವು ಪ್ರಾಕ್ಟಿಕಲ್ ಆಗಿ ಸುಮಾರು ಸತಿ ಕೇಳಿಸ್ಕೊಂಡಿರ್ತೀರ, ತುಂಬಾ ಗ್ಯಾಸ್ಟ್ರಿಕ್ ಆಗಿ ಹಾರ್ಟ್ ಅಟ್ಯಾಕ್ ಆಯ್ತು, ತುಂಬಾ ಎಸಿಡಿಟಿ ಆಗಿ ಎದೆ ನೋವು ಬಂತು. ನೀವಾದ್ರೂ ಎಕ್ಸ್ಪೀರಿಯನ್ಸ್ ಆಗಿರ್ತೀರ, ಇಲ್ಲ ಬೇರೆಯವ್ರು ಹೇಳೋದು ಕೇಳಿರ್ತೀರ. ಕೆಲವೊಂದ್ಸತಿ ತುಂಬಾ ಎಕ್ಸ್ ಕನ್ಫ್ಯೂಸ್ ಮಾಡ್ಕೊಂಡ್ಬಿಡ್ತೀವಿ ನಾವು, ಹಾರ್ಟ್ ಅಟ್ಯಾಕ್ ಗ್ಯಾಸ್ಟ್ರಿಕ್ ಅಂತೇಳಿ. ಬಟ್ ಒಂದ್ ಕೇಳಿಸ್ಕೊಳ್ಳಿ, ಗ್ಯಾಸ್ಟ್ರಿಕ್ ಆದ್ರೂ ಅದ್ರ ಮೂಲ ಸ್ಟಮಕ್ಕೆ, ಎಸಿಡಿಟಿ ಗ್ಯಾಸ್ಟ್ರಿಕ್ ಆದ್ರೂ ಕಾರ್ಡಿಯಾಕ್ ಅರೆಸ್ಟ್ ಆದ್ರೂ ಅವೆಲ್ಲಾದ್ರೂ ಮೂಲ ಸ್ಟಮಕ್ಕೆ. ತುಂಬಾ ಸತಿ ಹೇಳ್ತಾರೆ ಎದೆ ನೋವು ಬಂದ್ಬಿಟ್ಟೈತೆ ಅಂದ್ರೆ ಡಾಕ್ಟರ್ ಹೇಳ್ತಾರೆ ಹಾರ್ಟ್ ಚೆನ್ನಾಗಿದೆ, ಇದು ಸ್ವಲ್ಪ ಗ್ಯಾಸ್ಟ್ರಿಕ್ ಇಂದ ಆಗಿರ್ಬೋದು ಅಂತಾರೆ. ನೀವು ಕನ್ಫ್ಯೂಸ್ ಆಗ್ಬೇಡಿ, ಡಾಕ್ಟರ್ ಕನ್ಫ್ಯೂಸ್ ಅಲ್ಲಿ ಇದ್ದಾರೆ ಆಲ್ರೆಡಿ, ನೀವು ಕನ್ಫ್ಯೂಸ್ ಆಗ್ಬೇಡಿ. ಹಾರ್ಟ್ ಅಲ್ಲಿ ಏನು ವ್ಯತ್ಯಾಸ ಆಗುತ್ತೋ ಅದೇ ಲಂಗ್ಸ್ ಅಲ್ಲಿಯೂ ಆಗುತ್ತೆ, ಹಾರ್ಟ್ ಅಲ್ಲೂ ಆಗುತ್ತೆ. ಸ್ಟಮಕ್ ಅಲ್ಲಿ ಏನಿರುತ್ತೋ ಅದ್ಲೇ. ಫಾರ್ ಎಕ್ಸಾಂಪಲ್ ಸ್ಟಮಕ್ ಅಲ್ಲಿ ನೀವು ರಿಫೈನ್ಡ್ ಆಯಿಲ್ ಕೊಡ್ತೀರಾ, ನಿಮ್ಗೂ ನಮಗೂ ಗೊತ್ತು ರಿಫೈನ್ಡ್ ಆಯಿಲ್ ಸರಿಗೆ ಜೀರ್ಣ ಆಗಲ್ಲ. ಅಲ್ಲಿ ಆಯಿಲ್ ಸರಿಗೆ ಜೀರ್ಣ ಆಗಿಲ್ಲ ಅಂದ್ರೆ ಅದು ಕೊಲೆಸ್ಟ್ರಾಲ್ ಆಗುತ್ತೆ. ಸೊ ಸ್ಟಮಕ್ ಅಲ್ಲಿ ಏನೇ ಜೀರ್ಣ ಆಗಿಲ್ಲ ಅಂದ್ರೆ ಅದನ್ನೇ ನೀವು ಹಾರ್ಟ್ ಮತ್ತೆ ಲಂಗ್ಸ್ ಅಲ್ಲಿ ನೋಡ್ಬೋದು. ಯಾವ ತರ ನೋಡ್ತೀರಾ ಅಂದ್ರೆ ಲಂಗ್ಸ್ ಅಲ್ಲಿ ಆದ್ರೆ ಕಫ ಆ ತರ ನೋಡ್ತೀರಾ, ಹಾರ್ಟ್ ಅಲ್ಲಿ ಅಂದ್ರೆ ಬ್ಲಾಕೇಜ್ ತರ ನೋಡ್ತೀರಾ.